ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾಳೆ ಮತದಾನ ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ನಲ್ಲಿ. ಜಾರ್ಖಂಡ್ನಲ್ಲಿ ಎರಡನೇ ಹಂತದ ಮತದಾನ, ಇಡೀ ಮಹಾರಾಷ್ಟ್ರಕ್ಕೆ ಒಂದೇ ದಿವಸ ಮತದಾನ ನಾಳೆ ನಡೆಯಲಿದೆ, ಇಪ್ಪತ್ತನೇ ತಾರೀಕು. ಮುನ್ನಾ ದಿನವಾದ ಹದಿನೆಂಟನೇ ತಾರೀಕು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಮುಂಬೈನಲ್ಲಿ ಅಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ನೋಡಿ, ಇಡೀ ಚುನಾವಣೆಯಲ್ಲಿ ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ರಾಹುಲ್ ಗಾಂಧಿ ಎಲ್ಲಿಯೂ ಕೂಡ ತಮ್ಮನ್ನು ತಾವು ಬಿಂಬಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಲಿಲ್ಲ ಮತ್ತು ಅಲ್ಲಿರುವಂಥ ಸರ್ಕಾರದ ವಿರುದ್ಧ, ಮಹಾರಾಷ್ಟ್ರದ ಸರ್ಕಾರದ ವಿರುದ್ಧ ದಾಳಿಯನ್ನು ಮಾಡುವಂಥ ರ್ಯಾಲಿಗಳನ್ನು ಮಾಡಲಿಲ್ಲ. ಯುದ್ಧ ಭೂಮಿ ಅಂದ್ರ ಮೇಲೆ ಹೋರಾಟ ಮಾಡಬೇಕು, ಸೆಣಸಾಟ ಮಾಡಬೇಕು, ಸೋಲು ಗೆಲುವು ತದನಂತರ ನಿರ್ಧಾರವಾಗುವಂಥದ್ದು. ಆದರೆ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ವಿವಶರಾಗಿ ಹೋಗಿದ್ರು, ಸಂಪೂರ್ಣವಾಗಿ ಚುನಾವಣೆಯನ್ನು ಕೈ ಬಿಟ್ಟು ಬಿಟ್ಟಿದ್ದೇವೆ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. ದಿಲ್ಲಿಯಲ್ಲೇ ಕೂತ್ಕೊಂಡು ಸರ್ಕಸ್ ಮಾಡ್ತಾ ಇದ್ರೆ ವಿನಃ ಗ್ರೌಂಡ್ ಝೀರೋಗೆ ಇಳಿದು ಹೋರಾಟ ಮಾಡಿದ್ದು ತೀರಾ ಅಂದರೆ ತೀರಾ ಕಮ್ಮಿ. ಸ್ವತಃ ಹೇಮಂತ್ ಸೊರೇನ್ ಹೇಳ್ತಾರೆ ಮಹಾ ಜಾರ್ಖಂಡ್ನಲ್ಲಿ ಏನಂತ, ನಿಮಗೆ ಮೂವತ್ತು ಸೀಟ್ಗಳನ್ನು ಕೊಟ್ಟಿದ್ದೇವೆ, ನಿಮ್ಮ ಮೂವತ್ತು ಸೀಟ್ಗಳಿಗಾದರೂ ಬಂದು ನೀವು ಪ್ರಚಾರವನ್ನು ಮಾಡಿ, ನಮ್ಮ ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಕ್ಷೇತ್ರಗಳನ್ನಾದರೂ ಉಳಿಸ್ಕೊಳ್ಳಿ, ಇಲ್ಲದೆ ಹೋದರೆ ಸರ್ಕಾರ ಉಳಿಯುವ ಸಾಧ್ಯತೆ ಇಲ್ಲ ಅಂತ ಸ್ಪಷ್ಟವಾಗಿ ರಾಹುಲ್ ಗಾಂಧಿ ಅವರಿಗೆ ತಿಳಿಸ್ತಾರೆ. ಆದರೆ ರಾಹುಲ್ ಗಾಂಧಿ ಇದನ್ನು ಕಿವಿಗೆ ಹಾಕಿಕೊಳ್ಳೋದೇ ಇಲ್ಲ. ಯಾವಾಗ ಯಾವಾಗ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ಗೆ ಬರ್ತಾರೋ ಆವಾಗ ಸಣ್ಣ ಪುಟ್ಟ ಮಟ್ಟದ ವಿವಾದಗಳನ್ನು ಮಾಡುವ ಮೂಲಕ ಸುದ್ದಿ ಆಗ್ತಾರೆ ವಿನಃ ಮತದಾರರ ಮೇಲೆ ಪ್ರಭಾವ ಬೀರುವಂಥ ಭಾಷಣಗಳನ್ನಾಗಲಿ ಅಂಥದ್ದೊಂದು ಕಾರ್ಯಕ್ರಮವನ್ನಾಗಲಿ ಆಯೋಜನೆ ಮಾಡೋದೇ ಇಲ್ಲ. ಫ್ಲೈಟಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ತಡ ಮಾಡಿದರು. NarendraModi ಫ್ಲೈಟಿಗೆ ಮೊದಲು ಅವಕಾಶ ಕೊಟ್ಟರು, ನನಗೆ ಆಮೇಲೆ ಅವಕಾಶ ಕೊಟ್ಟರು. ನಮಗೆ ಮೂತ್ರಬಾಧೆ ಬಂದರು ಲೌಂಜಿನ ಒಳಗಡೆ ಬಿಡಲಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದು. ಈ ರೀತಿಯಾದಂಥ ಸಬೂಬುಗಳಲ್ಲೇ ಚುನಾವಣೆಯನ್ನು ಕಳೆದ್ರೆ ವಿನಃ ಯಾವ ಯುದ್ಧ ಭೂಮಿಯಲ್ಲಿ ಹೋರಾಟವನ್ನು ಮಾಡಬೇಕು, ಪರಾಕ್ರಮವನ್ನು ಮೆರೆಯಬೇಕು, ತಮ್ಮ ಪಕ್ಷದ ಧೋರಣೆಗಳನ್ನು ಜನರಿಗೆ ಕನ್ವಿನ್ಸ್ ಮಾಡಬೇಕು, ಅದು ಯಾವುದನ್ನು ಮಾಡಲೇ ಇಲ್ಲ. ಕೊನೆಯ ದಿವಸ ಹದಿನೆಂಟನೇ ತಾರೀಕು ಪತ್ರಿಕಾಗೋಷ್ಠಿ. ಪತ್ರಿಕಾಗೋಷ್ಠಿಯಲ್ಲಿ ಒಂದು ಸೇಫನ್ನು ತಂದಿರ್ತಾರೆ, ಒಂದು ಲಾಕರ್ ಅಂತ ತಂದಿರ್ತಾರೆ. ಲಾಕರ್ ಮೇಲೆ ಬರೆದಿರ್ತಾರೆ, ಏಕ್ ಹೈ ತೋ ಸೇಫ್ ಹೈ, ಹಮ್ ಏಕ್ ಹೈ ತೋ ಸೇಫ್ ಹೈ. ಅಂದರೆ ನಾವು ಒಟ್ಟಾಗಿ ಎದ್ಬಿಟ್ರೆ ಸೇಫ್ ಆಗಿರ್ತೀವಿ ಅಂತ. ಈ ಲಾಕರ್ ಹಿಡ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಏನದರಲ್ಲಿ ಏನಿದೆ, ಲಾಕರನ್ನು ತೆಗಿತಾರೆ. ಲಾಕರ್ನಲ್ಲಿ ಎರಡು ಪೋಸ್ಟ್ ಇರ್ತವೆ. ಒಂದು ಪೋಸ್ಟಲ್ಲಿ ಇದೇ ಸ್ಲೋಗನ್ನು, NarendraModi ಅವರು ಈ ಚುನಾವಣೆಯ ಸಂದರ್ಭದಲ್ಲಿ ಏಕ್ ಹೊಂಗೆ ಅಥವಾ ಸೇಫ್ ಹೊಂಗೆ ಅನ್ನುವಂಥ ಅವರ ಸ್ಲೋಗನ್ ಏನಿದೆ ಅದರ ಫೋಟೋ ತೋರಿಸ್ತಾರೆ. ಒಂದು ಕಡೆ NarendraModi ಇದ್ದಾರೆ, ಮತ್ತೊಂದು ಕಡೆ ಗೌತಮ್ ಅದಾನಿ ಇದ್ದಾರೆ ಒಂದು ಪೋಸ್ಟಲ್ಲಿ. ಇನ್ನೊಂದು ಪೋಸ್ಟಲ್ಲಿ ಮುಂಬೈನ ಅತಿ ದೊಡ್ಡದಾದಂಥ ಸ್ಲಮ್, ಏಷ್ಯಾದಲ್ಲೇ ದೊಡ್ಡ ಸ್ಲಮ್ ಅಂತ ಹೆಸರುವಾಸಿಯಾಗಿರುವಂಥದ್ದು, ಕುಖ್ಯಾತಗೊಂಡದ್ದು ಧಾರಾವಿ ಸ್ಲಮ್, ಅದರ ಫೋಟೋ. ಈ ಎರಡು ತೋರಿಸಿ ಅವ್ರು ಹೇಳಬೇಕಾದದ್ದು ಏನು ಅಂತಂದರೆ, ಅದಾನಿ ಮತ್ತು ಮೋದಿ ಒಟ್ಟಿಗೆ ಇದ್ದರೆ ಸುರಕ್ಷಿತ ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೇಳಿರುವಂಥ ಘೋಷಣೆ ಅಂತ ಹೇಳ್ತಾರೆ. ನೋಡಿ, ಒಂದು ಪಕ್ಷ ಮತ್ತು ಅದರ ನಾಯಕ ಹೇಗೆ ವಿಚಾರಹೀನರಾಗಿರ್ತಾರೆ ಅನ್ನೋದಕ್ಕೆ ಈ ಪತ್ರಿಕಾಗೋಷ್ಠಿ ನಮ್ಮೆದುರಿಗೆ ಜ್ವಲಂತ ನಿದರ್ಶನ ಆಗತ್ತೆ. ಈಗ ಗೌತಮ್ ಅದಾನಿ ಹೊಸ ವಿಷಯ ಅಲ್ಲ ಭಾರತ ದೇಶದಲ್ಲಿ. ಗೌತಮ್ ಅದಾನಿ ಮೇಲೆ RahulGandhi ಮಾಡ್ತಾ ಇರುವಂಥ ಆರೋಪ ಏನು ಹೊಸದಲ್ಲ. ಸ್ವತಃ ಸಂಸತ್ತಿನಲ್ಲಿ ಕೂಡ ಇದೇ ರೀತಿ ಪೋಸ್ಟನ್ನು ಹಿಡ್ಕೊಂಡ್ಬಂದಿದ್ರು RahulGandhi. ಯಾವುದೇ ರೀತಿಯಾದಂಥ ಪರಿಣಾಮ ಅದರಿಂದ ಆಗಲಿಲ್ಲ ಮತ್ತು ಇವರ ಕಾಂಗ್ರೆಸ್ಸಿನವರೇ ಇದರಿಂದ ಕನ್ವಿನ್ಸ್ ಆಗಲಿಲ್ಲ. ಸ್ವತಃ ಇವರ ಸರ್ಕಾರ ಇರುವಂಥ ತೆಲಂಗಾಣದಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಅಲ್ಲಿಯ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕೊಟ್ಟಿದ್ದಾರೆ ಗೌತಮ್ ಅದಾನಿಗೆ. ಗೌತಮ್ ಅದಾನಿ ಇನ್ ರಿಟರ್ನ್ ಅಲ್ಲಿಯ ಸರ್ಕಾರಕ್ಕೆ ನೂರು ಕೋಟಿ ರೂಪಾಯಿ ದಾನವನ್ನು ಕೊಟ್ಟಿದೆ, ಡೊನೇಷನ್ ಕೊಟ್ಟಿದೆ. ಯೂನಿವರ್ಸಿಟಿ ಆಫ್ ಸ್ಕಿಲ್ ಅಂತ ಹೇಳಿ ಒಂದು ಸ್ಕೀಮ್ಗೋಸ್ಕರ ದುಡ್ಡನ್ನು ಕೊಟ್ಟಿದೆ. ಇವರ ಸರ್ಕಾರ ಇರುವಾಗ ರಾಜಸ್ಥಾನದಲ್ಲಿ ಸ್ವತಃ ಅಶೋಕ್ ಗೆಹ್ಲೋಟ್ ಇವರಿಗೆ ಪ್ರಾಜೆಕ್ಟ್ ಕೊಟ್ಟಿದ್ರು. ಛತ್ತೀಸ್ಗಢದ ಸರ್ಕಾರ ಪ್ರಾಜೆಕ್ಟ್ಗಳನ್ನು ಕೊಟ್ಟಿತ್ತು. ಯಾವ ಪಕ್ಷದ ನಾಯಕ ಯಾವ ವ್ಯಕ್ತಿಯನ್ನ ಸೈದ್ಧಾಂತಿಕವಾಗಿ ಮತ್ತು ರಣಭೂಮಿಯಲ್ಲಿ ನಿರಂತರವಾಗಿ ದಾಳಿ ಮಾಡ್ತಾರೋ ಅವ್ರ ಜೊತೆ ಇವರದೇ ಸರ್ಕಾರದ ಭಾಗವಾಗಿರುವಂಥ ಮುಖ್ಯಮಂತ್ರಿಗಳು ವ್ಯವಹಾರ ಮಾಡ್ತಾರೆ ಮತ್ತು ಡೊನೇಷನ್ಗಳನ್ನು ಪಡಿತಾರೆ, ಅವ್ರ ಜೊತೆ ಫೋಟೋಗಳನ್ನು ಹಾಕೋತಾರೆ, ಔತಣಕೂಟದಲ್ಲಿ ಪಾಲ್ಗೊಳ್ತಾರೆ. ಆದರೆ RahulGandhi ಅದೇ ವಿಷಯವನ್ನು ಇಟ್ಕೊಂಡು ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹಪಹಪಿಸ್ತಾರೆ. ಮೊದಲನೇದಾಗಿ ಇದು ಪತ್ರಿಕಾಗೋಷ್ಠಿಯಲ್ಲಿದ್ದಂಥ ಪತ್ರಕರ್ತರಿಗೆ ಹೊಸ ವಿಷಯ ಅಲ್ವೇ ಅಲ್ಲ. ಏಕೆಂದರೆ ಯಾವುದೋ ಹೊಸ ವಿಷಯವನ್ನು ಹೇಳಿದಾಗ ಅದನ್ನು ಸುದ್ದಿ ಮಾಡಲಿಕ್ಕೆ ಭಾಳ ರಣೋತ್ಸಾಹ ಇರುತ್ತೆ. ಏ ಏನೋ ಹೊಸದು ಹೇಳ್ಬಿಟ್ರಂತ ಉಮ್ಮೆದು. ಮತ್ತೆ ನೀವು ಗೌತಮ್ ಅದಾನಿ, ಮತ್ತೆ ನೀವು NarendraModi ಅವರಿಬ್ಬರು ಸ ಜೊತೆಗಿದ್ರೆ ಸೇಫ್ ಇರ್ತಾರೆ ಅಂತೀವೆಲ್ಲ ಹೇಳಿದ್ರೆ ಅದೇನು ದೊಡ್ಡ ವಿಷಯ ಅನ್ಸೋದೇ ಇಲ್ಲ. ಇನ್ನು ಧಾರಾವಿ ಸ್ಲಮ್ ಬಗ್ಗೆ ತೋರಿಸ್ತಾರೆ. ಧಾರಾವಿ ಸ್ಲಮ್ ಕಾಂಟ್ರಾಕ್ಟ್ನ ಅದಾನಿ ಕೊಡಲಾಗಿದೆ ಅಂತ. ಆ ಮೊದಲನೇದಾಗಿ ಅದು ಗ್ಲೋಬಲ್ ಟೆಂಡರ್. ಗ್ಲೋಬಲ್ ಟೆಂಡರಲ್ಲಿ ಇರುವಂಥ ಮಾನದಂಡದಲ್ಲಿ ಯಾರ್ಯಾರು ಹಾಕಬೇಕು ಎಲ್ಲರೂ ಟೆಂಡರ್ ಹಾಕಿರ್ತಾರೆ. ಯಾರಿಗೆ ಟೆಂಡರ್ ಲಭ್ಯ ಆಗಬೇಕು ಟೆಂಡರ್ ಲಭ್ಯ ಆಗಿರುತ್ತೆ, ಗೌತಮ್ ಅದಾನಿಗಾಗಿದೆ. ಈ ಪ್ರಾಜೆಕ್ಟ್ ಏನಿದೆ, ಧಾರಾವಿಯನ್ನು ಸಂಪೂರ್ಣವಾಗಿ ಮೂಲೋತ್ಪಾಟನೆ ಮಾಡಿ ಅಲ್ಲಿ ಎಲ್ಲರಿಗೂ ಅಪಾರ್ಟ್ಮೆಂಟ್ ಕೊಡಬೇಕು ಅನ್ನುವಂಥ ಯೋಚನೆ ಯೋಜನೆ ಏನಿದೆ, ಈ ಯೋಜನೆ ಇಡೀ ಮುಂಬೈಗೆ ಹೊಸ ಪರ್ವವನ್ನು ಪ್ರಾರಂಭ ಮಾಡಬಲ್ಲಂತ, ಮುಂಬೈಗೆ ಹೊಸ ದಿಕ್ಕನ್ನು ತೋರಿಸಬಲ್ಲಂಥ ಪ್ರಾಜೆಕ್ಟ್ ಆಗುವಂಥದ್ದು ಅದು. ಇಲ್ಲಿವರೆಗೂ ಯಾವ ರಾಜಕಾರಣಿಯೂ ಇದರ ಬಗ್ಗೆ ಸಂಕಲ್ಪವನ್ನೇ ಮಾಡಲಿಲ್ಲ. ಸ್ವತಃ ಉದ್ಧವ್ ಠಾಕ್ರೆ ಸಂದರ್ಭದಲ್ಲಿ ಇದು ಅವಕಾಶ ಇತ್ತು, ಮಹಾವಿಕಾಸ್ ಅಘಾಡಿ ಇದ್ದಾಗ ಅವ್ರು ಮಾಡಲಿಲ್ಲ.
ಯಾರೂ ಮಾಡ್ಲಿಕ್ಕೆ ಆಗಲಾರದನ್ನು ಈಗ ಮಾಡಲಾಗ್ತಾ ಇದೆ. ಆದರೆ ರಾಹುಲ್ ಗಾಂಧಿಗೆ ಇದರಲ್ಲಿ ಏನೋ ಭ್ರಷ್ಟಾಚಾರ ಇದೆ ಅಂತ ವಾಸನೆ ಬರುತ್ತೆ, ದುರ್ವಾಸನೆ ಬರುತ್ತೆ. ಹಾಗಂತ ಇವ್ರ ಬದಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳಿಲ್ಲ. ಇಲ್ಲ, ಗೌತಮ್ ಅದಾನಿ ಇಷ್ಟು ದುಡ್ಡು ಕೊಟ್ಟಿದ್ರು, ಇಷ್ಟು ಕಿಕ್ ಬ್ಯಾಕ್ ಆಗಿದೆ ಅಂತ ಹೇಳಲಿಕ್ಕೆ ಅವ್ರ ಹತ್ರ ಯಾವುದೇ ರೀತಿಯಾದಂಥ ದಾಖಲಾತಿಗಳಿಲ್ಲ. ಪತ್ರಕರ್ತರು ಕೇಳ್ತಾರೆ, ಹಾಗಾದರೆ ಧಾರಾವಿ ಸ್ಲಮ್ನ ಈ ರೀತಿ ಮಾಡಬಾರ್ದು ಅಂತಂದರೆ, ಅಂದರೆ ಮಹಾಯುತಿ ಸರ್ಕಾರದವರು ಇದನ್ನು ಧಾರಾವಿ ಸ್ಲಮ್ನ ತೆಗೆದುಹಾಕಿ ಬೇರೆ ಅಪಾರ್ಟ್ಮೆಂಟ್ ಕಟ್ಟಬಾರ್ದು ಅನ್ನುವಂಥ ಯೋಜನೆಯನ್ನು ಸ್ಥಗಿತಗೊಳಿಸ್ಬೇಕು ಅಂದರೆ ನಿಮ್ಮ ಬಳಿ ಬೇರೆ ಏನಾದರೂ ಯೋಜನೆಗಳಿದಾವ ಅಂತ ಅಲ್ಲಿ ಒಬ್ಬ ಪತ್ರಕರ್ತ ಕೇಳ್ತಾನೆ. ಕೇಳಿದಂಥ ಸಂದರ್ಭದಲ್ಲಿ ಉತ್ತರ ಹೇಳಲಿಕ್ಕೆ ಇವ್ರ ಹತ್ರ ಉತ್ತರವೇ ಇಲ್ಲ. ಅಲ್ಲಿಂದ ಎದ್ದೋಗ್ಬಿಡ್ತಾರೆ, ನಾ ಇಲ್ಲಿ ಉತ್ತರ ಹೇಳಲಿಕ್ಕೆ ಬಂದಿಲ್ಲ ಅಂತ. ಪತ್ರಿಕಾಗೋಷ್ಠಿ ಅಂದರೆ ಅವರು ಪ್ರಶ್ನೆಯನ್ನು ಕೇಳ್ತಾರೆ, ನಾವು ಅದಕ್ಕೆ ಉತ್ತರ ಹೇಳ ಬೇರೆ ಕೇವಲ ಹೇಳಿಕೆ ಕೊಡೋದಾದರೆ ಪ್ರಶ್ನೆ ನೋಟ್ ಕೊಡ್ಬೋದು. ಅವ್ರು ಬೇಕಾದ್ರೆ ಹಾಕೋತಾರೆ, ಬೇಡ ಬಿಡ್ತಾರೆ. ನೀವು ಪತ್ರಿಕಾಗೋಷ್ಠಿ ಅಂತ ಕರೆದ ಮೇಲೆ ಒಬ್ಬರಿಗೊಬ್ಬರಿಗೆ ಸಂವಾದ ಆಗಲೇಬೇಕು, ಡೈಲಾಗ್ ಆಗಬೇಕು, ತನ್ನ ಮೂಲಕ ವಿಷಯ ಏನು ಅಂತ ಹೊರಗೆ ಬರಬೇಕು, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕು, ಅದಕ್ಕೆ ಅವರು ವಿರೋಧ ಇದ್ದರೆ ವಿರೋಧ ಹೇಳಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಕೌಂಟರ್ ಕ್ವಶನ್ ಕೇಳಬೇಕು. ಇದು ಯಾವುದಕ್ಕೂ ಅವಕಾಶ ಕೊಡಲಾರ್ದೆ ಪವನ್ ಖೇಡಾ ಅನ್ನುವಂಥ ವ್ಯಕ್ತಿಯನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ಯಾರೂ ಪ್ರಶ್ನೆ ಕೇಳಲಾರ್ದ ಹಾಗೆ ಮುಂಚೆ ತಯಾರಿ ಮಾಡಿಕೊಂಡು ನಿಮ್ಮ ಪ್ರ ನಿಮ್ಮ ಪ್ರಶ್ನೆಗಳೇನು ಅಂತ ಮುಂಚೆ ಲಿಸ್ಟ್ ಮಾಡಿಕೊಂಡು ಅದಕ್ಕೆ ಉತ್ತರ ಹೇಳೋದಾದರೆ ಪತ್ರಿಕಾಗೋಷ್ಠಿ ಅಂತ ಯಾಕೆ ಅನ್ಬೇಕು? ಈಗ ಪ್ರಶ್ನೆ ಏನು ಬಂದಿದೆ ಅಂತಂದರೆ, ಯಾವ ಹರಿಯಾಣ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದೆವು ಕಾಂಗ್ರೆಸ್ ಪಕ್ಷ, ಅದು ಮತ್ತೆ ಜೀರ್ಣೋದ್ಧಾರ ಮಾಡಿಕೊಳ್ಳುವಂಥ, ಕಾಯಕಲ್ಪ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆಯ ಸಂದರ್ಭದಲ್ಲಿ ಮಾಡಲೇ ಇಲ್ಲ. ಮಾಡಬೇಕು, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ರಾಹುಲ್ ಗಾಂಧಿಗೆ ಹೇಳುವಂಥ ಬೆನ್ನು ಹುರಿ ಇರುವಂಥ ಯಾವುದೇ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಇಲ್ವೇ ಇಲ್ಲ. ಏಕೆಂದರೆ ಹಿಂದೆ ಎರಡು ಅನುಭವವನ್ನು ನಾ ಅಲ್ಲಿ ಕಾಂಗ್ರೆಸ್ಸಿಗರಿಗೆ ಗೊತ್ತಾಗಿದೆ. ಮೊದಲನೇದಾಗಿ ಪಿ ಚಿದಂಬರಂಗೆ ಒಬ್ಬ ಪಕ್ಕದಲ್ಲಿರುವಂಥ ಎಂ ಪಿ ಹತ್ರ ಇದು ತಪ್ಪು ಅಂತ ಅವ್ರಿಗೆ ಹೇಳಿ ಅಂತ. ಪಿ ಚಿದಂಬರಂ ಅದಕ್ಕೆ ಉತ್ತರ ಹೇಳ್ತಾರೆ, ನಾನೇನಾದರೂ ತಪ್ಪು ಅಂತ ರಾಹುಲ್ ಗಾಂಧಿ ಹೇಳಿದರೆ ನನ್ನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ, ಇಲ್ಲಿ ಸುಮ್ಮನಿದ್ರೆ ಶ್ರೇಯಸ್ಸು ಅಂತ ಹೇಳ್ತಾರೆ. ಇನ್ನೊಂದ್ಸಲ ಕಪಿಲ್ ಸಿಬಲ್ ರಾಹುಲ್ ಗಾಂಧಿಗೆ ಹೇಳ್ತಾರೆ, ಇಲ್ಲ ನೀವು ಹೇಳ್ತಾ ಇರೋದು ತಪ್ಪಿದೆ ಅಂತ. ಅವಾಗ ಕಪಿಲ್ ಸಿಬಲ್ಗೆ ಹೇಳ್ತಾರೆ, ನೀನು ಆರ್ ಎಸ್ ಎಸ್ ಏಜೆಂಟು ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಅಂದರೆ ರಾಹುಲ್ ಗಾಂಧಿಗೆ ತಾನು ಯಾವ ನಡೆಯಲ್ಲಿ ಹೋಗ್ತಾ ಇದ್ದೇನೆ ಅದೇ ಸರಿ ಅಂತ ಹೇಳುವಂಥ ವಂದಿಮಾಗಧರು ಬೇಕೇ ವಿನಃ ಪಕ್ಷದ ಉದ್ಧಾರ ಮಾಡುವುದಾಗಲಿ, ರಾಷ್ಟ್ರಹಿತವಾಗಲಿ, ಚುನಾವಣೆಯಲ್ಲಿ ಗೆಲ್ಲುವುದಾಗಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯೋಜನೆಗಳನ್ನು ರೂಪಿಸುವಂಥವರಾಗಲಿ, ತಂತ್ರಗಾರಿಕೆ ಮಾಡುವಂಥಾಗಲಿ ಬೇಕಿಲ್ಲ ಅವರಿಗೆ. ಅವರಿಗೆ ಡಿಸ್ಟ್ರಕ್ಟಿವ್ ಮೋಡ್ನಲ್ಲಿ ರಾಜಕಾರಣ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ ವ್ಯಕ್ತಿ ಮತ್ತು ಅವರಿಗೆ ಟ್ಯುಟೋರಿಯಲ್ಗಳು ಅಮೆರಿಕ, ಯುನೈಟೆಡ್ ಕಿಂಗ್ಡಮ್ನಲ್ಲಿ ಅದೇ ರೀತಿ ಇದ್ದಾವೆ. ಆದರೆ ಸ್ಥಳೀಯವಾಗಿ ಮಹಾರಾಷ್ಟ್ರದಲ್ಲಿ ಕೂತಾಗ, ಮುಂಬೈನಲ್ಲಿದ್ದಾಗ ಅಲ್ಲಿ ಯಾವ ರೀತಿಯದಾದಂಥ ಮಾತುಗಳನ್ನು ಆಡಬೇಕು, ಯಾವ ರೀತಿ ಕೌಂಟರ್ ಮಾಡಬೇಕು ವಿಪಕ್ಷಗಳಿಗೆ ಅನ್ನುವಂಥ ಯಾವುದೇ ಮಾಹಿತಿ ಅವರಲ್ಲಿಲ್ಲ. ಇದು ರೀಸ್ಟ್ರಕ್ಚರ್ ಪ್ರಾಜೆಕ್ಟ್ ಅಂತ ಹೇಳ್ತಾರೆ ಅದಕ್ಕೆ, ಮುಂಬೈನ ಸ್ಲಮ್ದು, ಧಾರಾವಿ ಸ್ಲಮ್ದು. ಅದರ ಕುರಿತಾಗಿ ಇವರು ಭೌಗೋಳಿಕವಾಗಿ ಯಾವುದೇ ರೀತಿಯಾದಂಥ ತಯಾರಿಯನ್ನು ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿಗೆ ಮಾಡ್ಕೊಂಬಂದಿಲ್ಲ.
ಯಾರೋ ಹೇಳಿದರು, ಇವರು ಅದನ್ನು ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡ್ತಾರೆ. ಆ ಪ್ರಶ್ನೆಗೆ ಕೌಂಟರ್ ಪ್ರಶ್ನೆ ಕೇಳಿದ ತಕ್ಷಣ ನಾನು ಉತ್ತರ ಹೇಳಲಿಕ್ಕೆ ಇಲ್ಲಿ ಬಂದಿಲ್ಲ ಅಂತ ತಕ್ಷಣ ಎದ್ದು ಹೊರಟ್ಬಿಡ್ತಾರೆ. ಅಂದರೆ ಮಹಾರಾಷ್ಟ್ರದ ಚುನಾವಣೆ ಹಾಗೂ ಜಾರ್ಖಂಡದ ಚುನಾವಣೆಯ ಫಲಿತಾಂಶ ಹೇಗಿರುತ್ತೆ ಅಂತ ರಾಹುಲ್ ಗಾಂಧಿಯ ಮನಸ್ಥಿತಿ ನೋಡಿದರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನು ಮೂರು ದಿವಸ ನಾವು ನೀವು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಾಥ್ ಇಲ್ಲದೆ ಹೋದರೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.